Hello all, welcome back to my channel. So ಇವತ್ತಿನ ಡೈಲಿ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ವಲ್ಪ ಆಫೀಸ್ ಕ್ಲಿಪ್ಪಿಂಗ್ಸು, ಆಮೇಲೆ ನನ್ನ ಒಂದು ದಿನಚರಿ ಹೇಗಿರುತ್ತೆ ಆಫೀಸ್ ಇದ್ದಾಗ ಅನ್ನೋದನ್ನು ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ಇವಾಗ ಸಮಯ ಬಂದುಬಿಟ್ಟು 7 ಗಂಟೆ ಆಗಿದೆ, ಆಫೀಸ್ಗೆ ಹೋಗ್ತಾ ಇದ್ದೀನಿ. So let's get started.
So ನಂದು ಆಫೀಸು ಮನೆಯಿಂದ ಅಪ್ರಾಕ್ಸಿಮೇಟ್ಲಿ ಒಂದು 2ರಿಂದ 2.5 ಅವರ್ ಆಗುತ್ತೆ. ಸೊ 2.5 ಅವರು ಈ ಒಂದು ಜರ್ನಿನ ನಾನು ಪಾಸ್ ಮಾಡಬೇಕಾಗತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಲ್ಯಾಂಡ್ಸ್ಕೇಪ್ ಎಲ್ಲ. ಇಲ್ಲೆಲ್ಲ ಜೋಳ ಎಲ್ಲ ಬೆಳೀತಾರೆ, ಜೋಳ ಒಂದು ಜಾಸ್ತಿ ಬೆಳೀತಾರೆ ಅಂತಲೇ ಹೇಳ್ಬೋದು. ಸೊ ನಾನು ನಂದು ಬ್ಯಾನ್ ಆಫಲ್ಲಿ ರೀಚ್ ಆದೆ. ಬ್ಯಾನ್ ಆಫ್ ಅಂದರೆ ಏನಂದರೆ ನಮಗೆ ಬಸ್ ಟ್ರೈನ್ ಸ್ಟೇಷನ್ನ ಬ್ಯಾನ್ ಆಫ್ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ನಾನು ಟ್ರ್ಯಾಮ್ ತೊಗೊಬೇಕಾಗತ್ತೆ. ಸೊ ಟ್ರ್ಯಾಮ್ ತೊಗೊಂಡು ನಾನು ನನ್ನ ಆಫೀಸ್ಗೆ ರೀಚ್ ಆದೆ. ಸೊ ರೀಚ್ ಆದ ತಕ್ಷಣ ಫಟಾಫಟ್ ಅಂತ ಲಾಗಿನ್ ಆಗಬೇಕು. ಸೊ ನಾನು ನನ್ನ ಡಿಪಾರ್ಟ್ಮೆಂಟ್ ಒಳಗೆ ಎಂಟ್ರಿ ಕೊಟ್ಟು ನಾನು ಲಾಗಿನ್ ಆದೆ. ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನಂತರ ಮತ್ತೆ ಬ್ಯಾನಫಿಗೆ ಬಂದೆ. ಬರೋ ಅಷ್ಟರಲ್ಲಿ 5 ಗಂಟೆ ಆಗುತ್ತೆ. ಸೊ ಮತ್ತೆ ನಂದು ಟ್ರೈನ್ ಕ್ಯಾಚ್ ಮಾಡಿಕೊಂಡು ನಾನು ಮನೆಗೆ ರೀಚ್ ಆಗಬೇಕು. ಸೊ ಫಟಾಫಟ್ ಅಂತ ಟ್ರೈನ್ ಕ್ಯಾಚ್ ಮಾಡಿ ಮನೆಗೆ ತಲುಪಿದೆ. ಆಫೀಸ್ ಮುಗಿಯೋಷ್ಟರಲ್ಲಿ ಹಸಿವಾಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಸ್ವಲ್ಪ ಫ್ರೆಂಚ್ ಫ್ರೈಸ್ನ ಗ್ರ್ಯಾಬ್ ಮಾಡಿಕೊಂಡು ಓದ್ಕೊಂಡು ನನ್ನ ಒಂದು ಟ್ರೈನ್ ಜರ್ನಿನ ನಾನು ಟೈಮ್ ಪಾಸ್ ಮಾಡಿದೆ. ಸೊ ನನಗೆ ಸಿಗೋದೇ ಟ್ರೈನ್ ಜರ್ನಿ. ಸೊ ಅಲ್ಲೇ ಎಷ್ಟಾಗುತ್ತಷ್ಟು ಓದ್ಕೊಳ್ಳೋಕೆ ಟ್ರೈ ಮಾಡ್ತೀನಿ.
ಮನೆಗೆ ಬರೋ ಅಷ್ಟರಲ್ಲಿ ಫುಲ್ ಟಯರ್ಡ್ ಆಗಿಬಿಟ್ಟಿರ್ತೀನಿ. ಸೊ ಸಿಂಪಲಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ನಿಂತಿದ್ದೀನಿ. ಇವತ್ತು ನಾನು ದಾಲ್ ಸಾಂಬಾರು ಮಾಡೋಣ ಅಂತಿದ್ದೀನಿ. ಅಂದರೆ ಬೇಳೆ ಸಾಂಬಾರು. ಬೇಳೆ ಸಾಂಬಾರು ಜೊತೆಗೆ ನಾನು ಬಿಟರ್ಗಾರ್ಡ್ ತಂದಿದ್ದೆ, ಹಾಗಲಕಾಯಿ. ಸೊ ಹಾಗಲಕಾಯಿ ಪಲ್ಯ ಮಾಡಿಕೊಂಡು ಜೊತೆಗೆ ಅನ್ನ ಸಾಂಬಾರು ತಿನ್ನೋಣ ಅಂತ ಅನ್ನಿಸ್ತಿದೆ. ಸೊ ನಾಳೆ ಬಾಕ್ಸಿಗೂ ಅದನ್ನೇ ತೊಗೊಂಡು ಹೋಗ್ತೀನಿ ಆಫೀಸಿಗೆ. ಇವಾಗ ಮಾಡ್ತಾಯಿದ್ದೀನಿ ನಾನು. ಯಾರಿಗಾದರೂ ಹಾಗಲಕಾಯಿ ಹೇಗೆ ಪಲ್ಯ ಮಾಡಬೇಕು ಅಂತ ಇದ್ದರೆ ಡ್ರೈ ಕರಿನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ರೆಸಿಪಿ ನಾನು ತಿಳಿಸ್ಕೊಡ್ತೀನಿ.
ಸೊ ಬೇಳೆ ಸಾಂಬಾರು ಜೊತೆ ಹಾಗಲಕಾಯಿ ಪಲ್ಯ ಜೊತೆ ಉಪ್ಪಿನಕಾಯಿ ಊಟ ಮಾಡ್ಕೊಂಡು ನಾನು ವಾಕ್ ಮಾಡೋದಕ್ಕಂತ ಹೋದೆ ಪಾರ್ಕಿಗೆ. ಸೊ ನಾನು ಬೆಳಗ್ಗೆಯಿಂದ 9 to 5 job ಮಾಡಿ ಕೂತಿ ಕೂತಿ ಸುಸ್ತಾಗಿರುತ್ತೆ. ಆಮೇಲೆ ಅದು ಹೆಲ್ತ್ಗೂ ಒಳ್ಳೇದಲ್ಲ ಅಂದ್ಬಿಟ್ಟು ಸ್ವಲ್ಪ ಆದಷ್ಟು ಮನೇಲೇ ವರ್ಕೌಟ್ ಮಾಡ್ತೀನಿ. ಇಲ್ಲಾಂದರೆ ಈ ಥರ ಫ್ಲ್ಯಾಟ್ಮೇಟ್ ಜೊತೆಗೆ ನಾನು ಸ್ವಲ್ಪ ವಾಕಿಗೆ ಹೋಗ್ತೀನಿ. ನೀವು ನೋಡ್ಬೋದು ಎಷ್ಟು ಬೆಳಕಿದೆ ಅಂತ ಹೊರಗಡೆ. 9 ಗಂಟೆ ಸಮಯ ಆದರೂ ನೋಡಿ ಎಷ್ಟು ಬೆಳಕಿರುತ್ತೆ. ಸನ್ಸೆಟ್ ಆಗೋದೇ 10 ಗಂಟೆ. ಆಮೇಲೆ ನಾನು ಪ್ರತಿ ಸರಿ ವಾಕ್ ಹೋಗೋಕೆ ನೋಡ್ತೀನಿ, ಈ ಪಾತಲ್ಲಿ ನನಗೆ ಇದೊಂದು ಬೆಕ್ಕು ಮರಿ ಕಾಣಿಸುತ್ತೆ. ಎಷ್ಟು ಮುದ್ದು ಮುದ್ದಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಕ್ಯಾಟ್ ಮಾತ್ರ. ಹೆಲ್ತಿ ಕ್ಯಾಟ್ ಅಂತಲೇ ಹೇಳ್ಬೋದು ಇಲ್ಲೆಲ್ಲ. ಇಲ್ಲಿ ಯುರೋಪಲ್ಲಿ ಪ್ರತಿಯೊಬ್ಬರು ಮನೇಲೂ ಕೂಡ ಕ್ಯಾಟ್ ಅಥವಾ ಡಾಗ್ಸ್ನ ರೇರ್ ಮಾಡ್ತಾರೆ. ಅವ್ರ ಮನೇಲಿ ಮಕ್ಕಳಿರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಪೆಟ್ಸ್ ಮಾತ್ರ ಇದ್ದೇ ಇರುತ್ತೆ. ಅಷ್ಟು ಅಡರಬಲಾಗಿ ಅವ್ರು ನೋಡ್ಕೊತಾರೆ ಮತ್ತು ಅಷ್ಟು ಚೆನ್ನಾಗಿ ಅದನ್ನ ಪೆಟ್ ಕೂಡ ಮಾಡ್ತಾರೆ ಇಲ್ಲಿ. ಅದಕ್ಕೂ ಕೂಡ ಹೆಲ್ತ್ ಇನ್ಸೂರೆನ್ಸ್ ಅನ್ನೋದೆಲ್ಲ ಇರುತ್ತೆ. ಸೊ ಇದು ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ. ಇದನ್ನು ನಾವು ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ನಾನು ಮುಂದೆ ಹೊರಟೆ ಸ್ವಲ್ಪ ವಾಕ್ ಮಾಡಿಕೊಂಡು.
ಇವತ್ತು ಏನಾಯಿತು ಗೊತ್ತಾ ಫ್ರೆಂಡ್ಸ್? ಯಪ್ಪ, ಬೆಳಗ್ಗೆ ಬೆಳಗ್ಗೆನೆ ಯಾವಾಗಲೂ ಆಫೀಸಿಗೆ ಹೋಗುವಾಗ ಏನಾದರೂ ಒಂದು ಟ್ರೈನ್ ಡಿಲೇ ಆಗ್ತಿರುತ್ತೆ ಅಥವಾ ಟ್ರ್ಯಾಮ್ ಡಿಲೇ ಆಗ್ತಿರುತ್ತೆ, ಓಕೆನಾ? ಸೊ ಇವತ್ತು ಏನು ಡಿಲೇ ಇರಲಿಲ್ಲ. ಸೊ ಖುಷಿ ಖುಷಿಯಾಗಿ ಹೊರಟೆ, it will be good day ಅಂದ್ಕೊಂಡು. ಹೋಗಿ ಬಸ್ಸೊಳಗೆ ಕೂರ್ತೀನಿ, ನನ್ನ ಮೊಬೈಲೇ ಸ್ವೈಪ್ ಅಪ್ ಆಗ್ತಾಯಿಲ್ಲ. ಅಂದರೆ iOS update ಮಾಡಿದ್ದೆ. 6 ಗಂಟೆಗೆ ಹೋಗಿ ಬಸ್ಸಲ್ಲಿ ಕೂರ್ತೀನಿ, ನಂದು ಸ್ವೈಪ್ ಅಪ್ಪೇ ಮಾಡೋಕ್ಕಾಗ್ತಿಲ್ಲ, ಸ್ವಿಚ್ ಆಫು ಮಾಡೋಕ್ಕಾಗ್ತಿಲ್ಲ. ಸ್ವಿಚ್ ಆಫ್ ಮಾಡಿದ್ರು ಕೂಡ ಹಿಂಗೆ ಸ್ವೈಪ್ ಅಪ್ ತೋರಿಸುತ್ತೆ ಸ್ವಿಚ್ ಆಫ್ ಆಗೋಕ್ಕೆ, ಅದು ಮಾಡೋಕ್ಕಾಗ್ತಿಲ್ಲ, ಸ್ಕ್ರೀನ್ನೇ ಅನ್ಲಾಕ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನಿಮ್ಗೇನಾದರೂ ಈ ಥರ ಆದರೆ ಏನು ಮಾಡಬೇಕಂದ್ರೆ, ನಾನು ಆಮೇಲೆ ನನ್ನ ಹತ್ರ ಪುಣ್ಯಕ್ಕೆ ಟ್ಯಾಬ್ ಇತ್ತು. ಸೊ ಓಪನ್ ಮಾಡಿಬಿಟ್ಟು ವೈಫೈ ಹೆಂಗೋ ಟ್ರೈನಲ್ಲಿ ನಮಗಿರೋದ್ರಿಂದ ಹೆಂಗೋ ಬಚಾವಾದೆ ನಾನು. ವೈಫೈ ಕನೆಕ್ಟ್ ಮಾಡಿಕೊಂಡು ನಾನು ಆಮೇಲೆ ಹೆಂಗೆ ಇದನ್ನು ರೆಸಾಲ್ವ್ ಮಾಡೋದು ಅಂತ ನೋಡಿದೆ. ಇಮ್ಮಿಡಿಯೇಟಾಗಿ ನಾವು ವಾಲ್ಯೂಮ್ ಅಪ್ ಮತ್ತು ವಾಲ್ಯೂಮ್ ಡೌನ್ನ ಪ್ರೆಸ್ ಮಾಡಿಬಿಟ್ಟು ಸ್ವಿಚ್ ಆಫ್ ಬಟನ್ನ ಅಮ್ಕೊಂಡೇ ಇಟ್ಕೊಬೇಕು ಆ್ಯಪಲ್ ಸೈನ್ ಕಾಣೋ ತನಕ. ಇದನ್ನು ನಾನು ತುಂಬ ಸರಿ ಮಾಡಿದೆ, ಆದರೂ ಸ್ವೈಪ್ ಅಪ್ ಆಗ್ತಿರ್ಲಿಲ್ಲ, ಪಿನ್ ಕೂಡ ಹೊಡೆಯೋದಕ್ಕಾಗ್ತಾ ಇರಲಿಲ್ಲ. ಇವತ್ತು ಹೋಯ್ತು ನನ್ನ ಮೊಬೈಲ್ ಅಂತಲೇ ಅಂದ್ಕೊಂಡೆ. ಯಾಕಂದರೆ ನಾನು ಆ ಕಡೆಯಿಂದ ಬರುವಾಗ ನಾನು ಹೆಂಗೆ ಟ್ರೈನ್ ಟೈಮಿಂಗ್ ನೋಡ್ಕೊಳ್ಳಿ, ಆ ಕಡೆಯಿಂದ ಹೆಂಗೆ ನಾನು ಆಫೀಸ್ನ ಬಿಡಲಿ, ಒಳ್ಳೆ ತಲೆ ಕೆಟ್ಟರು ಇದಾದಂಗೆ ಆಗ್ಬಿಡ್ತು. ಯಪ್ಪ ದೇವ್ರೆ, ನೆಮ್ಮದಿನೇ ಇಲ್ಲ. ಮುಕ್ಕಾಲು ಅವರ್ ತೊಗೊಂಡಿದ್ದೀನಿ ಇದನ್ನು ಫಿಗರ್ ಔಟ್ ಮಾಡಿ ರೆಸಾಲ್ವ್ ಮಾಡೋದಕ್ಕೆ. ಏನಾರ ಆಗಲಿ ಅಂದ್ಕೊಂಡು ಎಷ್ಟು ಸರಿ ಹೊತ್ತಿದ್ದೀನಿ ಗೊತ್ತಾ. ಅದ್ರ ಜೊತೆಗೆ ಬೇರೆ 10-10 ನಿಮಿಷಕ್ಕೂ ಅಲಾರಾಮ್ ಬೇರೆ ಇಟ್ಬಿಟ್ಟಿರ್ತೀನಲ್ಲ, ಎದ್ದೇಳೋಕ್ಕಾಗುತ್ತೋ ಇಲ್ವೋ ಅಂದ್ಬಿಟ್ಟು, ಅದು ಸ್ಟಾಪ್ ಆಗಿರಲಿಲ್ಲ. ಸೊ 10-10 ನಿಮಿಷಕ್ಕೂ ಅದು ಬೇರೆ ಹೊಡೆಯೋದು. ಟ್ರೈನಲ್ಲಿ ನಿಶಬ್ದವಾಗಿರಬೇಕು, ಇಲ್ಲಿ ಅವ್ರು ಒಂದು ಸೌಂಡ್ ಮಾಡ್ತಿಲ್ಲ, ನನ್ನೊಬ್ಳದ್ದು ಮಾತ್ರ ಕುಯ್ಯೋ ಕುಯ್ಯೋ ಅಂತ ಬರ್ತೈತೆ ಅಲಾರಾಮು. ನಾನಂತೂ ಗಾಬರಿಯಾಗಿ ಹೋಗ್ಬಿಟ್ಟೆ. ಆಮೇಲೆ ಹೆಂಗೋ ನನ್ನ ಪುಣ್ಯಕ್ಕೆ ಏನಾದರೂ ಆಗೋಗ್ಲಿ ಮೊಬೈಲ್ ಅಂದ್ಬಿಟ್ಟು ಸ್ಕ್ರೀನ್ ಗಾರ್ಡು ತೆಗ್ದೆ, ಏನಾದರೂ ಸ್ಕ್ರೀನು ಅದರಿಂದ ಏನಾದರೂ ಸ್ಲೋ ಆಗ್ತಾ ಇದೆಯಾ ಅಂತ ಸ್ಕ್ರೀನ್ ಗಾರ್ಡ್ನು ತೆಗ್ದು ಬಿಸಾಕ್ದೆ, ಅದು ವರ್ಕ್ ಆಗ್ತಿರ್ಲಿಲ್ಲ. ಆಮೇಲೆ ಸುಮ್ಮನೆ ಇಟ್ಕೊಂಡೇ ಇದ್ದೆ ಸ್ವಿಚ್ ಆಫ್ ಬಟನ್ನ, ಯಾವಾಗ ಆನ್ ಆಗುತ್ತೆ ಆನ್ ಆಗಲಿ ಆ್ಯಪಲ್ ಸೈನ್ ಅಂತ. ಆಮೇಲೆ ಹೆಂಗೋ ವೈಕುಂಠರಮಣ ಓಪನ್ ಆಯಿತು ದೇವರು. ಆಮೇಲೆ ನನ್ನ ಹೃದಯ ವಾಪಸ್ ಬಂದಂಗೆ ಆಯಿತು. ಅದಾದಮೇಲೆ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಏನು ಗೊತ್ತಾ, ಒಂದೊಂದು ಸರಿ ಈ ಥರ ಸ್ವಿಚ್ ಆಫ್ ಆಗಿಬಿಟ್ಟು ಸ್ವಿಚ್ ಆನ್ ಆಗೋ ಟೈಮಲ್ಲಿ ಸಿಮ್ ಪಿನ್ ಕೇಳುತ್ತೆ. ಇಲ್ಲಿ ಜರ್ಮನಿಲಿ ಸಿಮ್ ಪಿನ್ನು ನೀವು ಸಿಮ್ ತೊಗೊಂಡಾಗ ಕೊಟ್ಟಿರ್ತಾರೆ, ಆ ಸಿಮ್ ಪಿನ್ ತುಂಬ ನೀಟಾಗಿ ನೆನ್ಪಿಟ್ಕೋಬೇಕು, ಅಥವಾ ನೀವು ಸಿಮ್ ಪಿನ್ ಹಾಕ್ಮೇಲೆ ಚೇಂಜ್ ಕೂಡ ಮಾಡ್ಕೋಬೋದು. ಸೊ ಅದೇ ಸಿಮ್ ಪಿನ್ ಹಾಕಿದ್ರೆ ಮಾತ್ರ ಅದು ಅನ್ಲಾಕ್ ಆಗೋದು. ಅದು ಇನ್ನೊಂದು ತಲೇಲಿ ಇಟ್ಕೊಳ್ಳಿ, ಯಾರಾದರೂ ಹೊಸಬ್ರು ಜರ್ಮನಿಗೆ ಬಂದಮೇಲೆ ಈ ಥರ ಆಗೋದು ಚಾನ್ಸಸ್ ಇರುತ್ತೆ. ಸೊ iOS update ಯಾರ್ಯಾರು ಮಾಡ್ತೀರಾ ಹುಷಾರು, ಸೆಟ್ಟಿಂಗ್ಸಲ್ಲಿ ಚೇಂಜ್ ಮಾಡ್ಕೊಂಬಿಡಿ. ಒಳ್ಳೆ ತ್ರಾಸಾಗ್ಬಿಟ್ಟಿತ್ತು ನನಗೆ ಮಾತ್ರ ಇವತ್ತು. ಅಪ್ಪ ಸಿಕ್ಕಾಪಟ್ಟೆ ಕಣ್ಣು ನೋವು ಕೂಡ ತಲೆನೋವು ಕೂಡ ನನಗೆ ಬರ್ತಾ ಇದೆ, ಏನಕ್ಕಂತ ಗೊತ್ತಿಲ್ಲ. ಸಿಸ್ಟಮ್ ನೋಡಿ ನೋಡಿನ ಏನು ಅಂತ. ಒಂದೊಳ್ಳೆ ನಿದ್ದೆ ಬಂದ್ಬಿಡುತ್ತೆ ನನಗಂತೂ ಯಾವತ್ತು ಯಾವತ್ತು ಆಫೀಸ್ಗೆ ಹೋಗ್ತೀನಿ ಅವತ್ತು. ಸೊ ನೆಕ್ಸ್ಟ್ ಡೇ ನಾನು ತೊಗೊಳೋದಕ್ಕೆ ಹೋಗೋದಿಲ್ಲ, ಅದಕ್ಕೆ ವರ್ಕ್ ಫ್ರಮ್ ಆಫೀಸ್ನ ಒಂದಿನ ಗ್ಯಾಪ್ ಇಟ್ಕೊಂಡು ನೆಕ್ಸ್ಟ್ ಡೇ ಹೋಗ್ತೀನಿ. ಬನ್ನಿ ವಾಕ್ ಮಾಡೋಣ, ಸಾಕು ನನ್ನ ಕತೆ ಕೇಳಿದ್ದು.
ನಾನು ವಾಕಿಗೆ ಬರೋದು ಮುಖ್ಯ ಕಾರಣ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಕಟ್ಟಿರೋ ಬಿಲ್ಡಿಂಗ್ ಕಟ್ಟಡಗಳನ್ನೆಲ್ಲ ನೋಡ್ಕೊಂಡು ಹೋಗೋದೇ ಒಂದು ಖುಷಿ. ಎಲ್ಲ ಕಲ್ಲಿಂದ ಕಟ್ಟಿರ್ತಾರೆ ಮೋಸ್ಟ್ ಆಫ್ the buildings. ಆಮೇಲೆ ಇದು ಆರ್ಕಿಟೆಕ್ಚರ್ ಹೆಂಗೆ ಮಾಡಿದ್ದಾರೆ ಅನ್ನೋದನ್ನ ನೋಡ್ಕೊಂಡು ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಮುಂದೆ ಮನೆ ಕಟ್ಟುವಾಗ ಯಾವ ರೀತಿ ಇರಬೇಕು ಅನ್ನೋದನ್ನ ನಾನು ಒಂದು ಏಮ್ ಮಾಡ್ತಾ ಹೋಗ್ತಿರ್ತೀನಿ ಈ ಮನೆಗಳನ್ನ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು. ಸೊ ಯಾ, ಅದಕ್ಕೋಸ್ಕರ ನಾನು ಖುಷಿಯಾಗುತ್ತೆ. ಆಮೇಲೆ ಎಷ್ಟೋ ಮೈಂಡ್ ರಿಲೀಫ್ ಆಗುತ್ತೆ ಜನಗಳನ್ನ ನೋಡಿದಾಗ, ಭೇಟಿಯಾದಾಗ, ಮಾತಾಡಿದಾಗ. ಇನ್ನೊಂದು ಆ ಕಾರಣಕ್ಕೂ ಕೂಡ ಹೋಗ್ತೀನಿ. ಸೊ ಅಷ್ಟೇ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ tata, bye bye, take care. Please do subscribe if you have not subscribed yet.